ರೈತರು ಕೃಷಿ ಭೂಮಿಗಳಿಗೆ ಹಾಗೂ ಜಾನುವಾರುಗಳನ್ನು ಮೇಯಿಸಲು ಹೋಗಲು ಕಲ್ಲು ಕ್ವಾರಿ ಹಾಗೂ ಕ್ರಷರ್ನಿಂದಾಗಿ ದಾರಿ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕೊತ್ತಪಲ್ಲಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಡು ಸಮೀಪವಿರುವ ಕೊತ್ತಪಲ್ಲಿ ಗ್ರಾಮದ ಪ್ರಭಾಕರ ರೆಡ್ಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸುಮಾರು ನಮ್ಮ ಹಿರಿಯರು ಪೂರ್ವಜರ ಕಾಲದಿಂದಲೂ ನಮ್ಮ ಜಮೀನುಗಳಿಗೆ ಹಾಗೂ ಕುರಿ ಹಸುಗಳನ್ನು ಮೇಯಿಸಲು ಹೋಗುತ್ತಿದ್ದ ದಾರಿಯಲ್ಲಿ ಬಂಡೆ ಇದ್ದು, ಕ್ರಷರ್ ಹಾಗೂ ಕಲ್ಲು ಕ್ವಾರಿ ತೆರೆದಿರುವ ಕಾರಣ ಬಂಡೆಯನ್ನು ತೆಗೆದಿರುವ ಕ್ವಾರಿಯವರು ರಸ್ತೆಯನ್ನು ಸಂಪೂರ್ಣ ಕಿತ್ತು ಹಾಕಿ ಹಾಳು ಮಾಡಿದ್ದಾರೆ. ಪಕ್ಕದಲ್ಲಿ ಪುನಃ ನಮ್ಮ ಸ್ವತಃ ಖರ್ಚಿನಿಂದ ರಸ್ತೆ ಮಾಡಿದ ಮೇಲೆ ಪುನಃ ಆ ರಸ್ತೆಯನ್ನು ಸಂಪೂರ್ಣ ಅಗೆದಿದ್ದಾರೆ. ಸುಮಾರು 3 ರಸ್ತೆಗಳನ್ನು ಕೆಡಿಸಿದ್ದು ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಕಲ್ಲು ಬ್ಲಾಸ್ಟ್ ಮಾಡುವ ವೇಳೆ ಜೋರು ಶಬ್ದ ಬರುತ್ತಿದ್ದು ಮನೆಗಳು ಸಹ ಅಲುಗಾಡುತ್ತಿವೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಕಲ್ಲು ಕ್ವಾರಿಯಿಂದ ಕೊತ್ತಪಲ್ಲಿ ಗ್ರಾಮ ಕೇವಲ 500 ಮೀಟರ್ ದೂರದಲ್ಲಿದ್ದು ಅನುಮತಿ ರದ್ದು ಮಾಡಿ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ರೈತರು ಮನವಿ ಮಾಡಿದ್ದಾರೆ.
ಸರ್, ಇಲ್ಲಿ 141 ಸರ್ವೆ ನಂಬರ್ ಕೊತ್ತಮರಿ ಗ್ರಾಮದ್ದು. ಇಲ್ಲಿ ನಮಗೆ ಸುಮಾರು ಜನಕ್ಕೆ ಸರ್ಕಾರದಿಂದ ಜಮೀನು ಮಂಜೂರು ಮಾಡಿರುತ್ತಾರೆ. ಆದರೆ ಇಲ್ಲಿ ದಾರಿ, ಈ ಜಮೀನುಗಳಿಗೆಲ್ಲ ದಾರಿ ಮೊದಲಿನಿಂದ ಇತ್ತು. ಇವಾಗ ಕ್ರಷರ್ ಅವರು ಸುಮಾರು 3 ದಾರಿ ಕ್ಲೋಸ್ ಮಾಡಿದ್ದಾರೆ. ನಮ್ಗೆ ಇದರಿಂದ ತುಂಬ ಅನ್ಯಾಯವಾಗ್ತಾ ಇದೆ. ಮತ್ತು ನಮ್ಮ ಕೊತ್ತಪಲ್ಲಿ 500 ಮೀಟ್ರ್ ಕೂಡ ಇಲ್ಲ. ಇಲ್ಲಿಂದ ಡೈಲಿ ಬ್ಲಾಸ್ಟ್ ಮಾಡಿ ಮನೆಗಳೆಲ್ಲ ಇದಾಗ್ತಾ ಇದೆ, ಅಲಗಾಗ್ತಾ ಇದೆ. ಇವರಿಂದ ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ದಾರಿಗಳೆಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಆ ಕಡೆ ಎಲ್ಲ ಬ್ಲಾಸ್ಟಿಂಗ್ ರೆಡಿ ಮಾಡಿದ್ದಾರೆ ನೋಡಿ ನೀವೇ. ಈ ಥರ ಎಲ್ಲ ತುಂಬ ಅನಾನುಕೂಲ ಮಾಡ್ತಾ ಇದ್ದಾರೆ. 3 ದಾರಿ ಮಾಡಿಕೊಂಡಿದ್ದು 3 ದಾರಿನೂ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಕುರಿಗಳು, ದನಗಳು ಎಲ್ಲ ಮೇಯ್ಸೋಕ್ಕೂ ತುಂಬ ತೊಂದರೆ ಆಗ್ತಾ ಇದೆ. ಕಾಡು ಪ್ರಾಣಿಗಳೆಲ್ಲ ಇಲ್ಲಿಂದ ಹೊರಟೋಗ್ತಾ ಇದೆ.
ಇಲ್ಲಿ ನೀವೇನಾದರೂ ದಾರಿ ವಿಚಾರವಾಗಿ ಅವ್ರನ್ನೇನಾದ್ರು ಭೇಟಿ ಮಾಡಿ ಮಾತಾಡುವಂಥ ಕೆಲಸ ಮಾಡಿ?
ಸರ್, ನಾವು ಭೇಟಿ ಮಾಡಿದ್ದೀವಿ. ಅವರು ನಾವು ಮಾಡಲ್ಲ, ಬ್ಲಾಸ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ರಾತ್ರಿ ಹೊತ್ತು ಮಾಡ್ತಾರೆ ಸರ್. ನಾವು ಹಸುಗಳ ಹತ್ರ ಹಾಲು ಕರೆಯುವಾಗ ಬ್ಲಾಸ್ಟ್ ಮಾಡ್ತಾರೆ. ಅವೆಲ್ಲ ನಮ್ಮನ್ನು ಇದು ಮಾಡ್ತವೆ. ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ಕೊತ್ತಪಲ್ಲಿ 500 ಮೀಟ್ರ್ ಅಷ್ಟೇ ಇಲ್ಲಿಂದ, ಇಲ್ಲಿ ಕಾಣಿಸಲ್ಲ ಅಷ್ಟೇ. ಈ ಬೆಟ್ಟದ ಕೆಳಗಡೆನೆ ಕೊತ್ತಪಲ್ಲಿ ಇರೋದು.
ನಿಮ್ಮ ಈಗ ಏನು ತಮ್ಮ ಬೇಡಿಕೆ ಏನು ಸರ್ ಈಗ?
ಸರ್, ಈ ಕ್ರಷರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಇವರ ಪರವಾನಗಿಯನ್ನು ರದ್ದು ಮಾಡಿ ನಮಗೆ ದಾರಿ ಬಿಡಿಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರಕ್ಕೆ ಇದು ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.